ಕಾಂಗ್ರೆಸ್ಸಲ್ಲಿ ಸಿಎಂ ಡಿಸಿಎಂ ಹುದ್ದೆ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಈಗ Arvind Bellad ಕೂಡ ಮಾತನಾಡಿದ್ದಾರೆ. ಅಂದರೆ ಇದೆಲ್ಲ ಗೊಂದಲಕ್ಕೆ ಕಾರಣ ಸಿದ್ದರಾಮಯ್ಯನವರೇ ಅಂಥೇಳಿ, ಇಷ್ಟೊಂದು ಗೊಂದಲಕ್ಕೆ ಕಾರಣರಾಗಿದ್ದವರೇ ಸಿದ್ದರಾಮಯ್ಯನವರು ಅಂಥೇಳಿ ಕಾಂಗ್ರೆಸ್ಸಲ್ಲಿ ಸಿಎಂ ಡಿಸಿಎಂ ಹುದ್ದೆ ಫೈಟ್ ವಿಚಾರವಾಗಿ ಮಾತನಾಡಿದರು. ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಗತ್ತೆ ಅಂತ ಹುಬ್ಬಳ್ಳಿಯಲ್ಲಿ ಬಿಜೆಪಿಯ Arvind Bellad ಈ ರೀತಿಯಾಗಿ ಆರೋಪವನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಗೊಂದಲ ಆಗೋದಕ್ಕೆ ಕಾರಣ ಸಿದ್ದರಾಮಯ್ಯ ಅವರೇ ಅಂತೇಳಿ. ಸೊ ಗೊಂದಲ ಸೃಷ್ಟಿ ಮಾಡಿ ಸಿದ್ದರಾಮಯ್ಯನವರು ಮುಂದುವರಿಯುತ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ Arvind Bellad. ಇನ್ನು ರಾಜ್ಯ ಸರ್ಕಾರದಲ್ಲಿ ಸಾಕಷ್ಟು ಇದೇ ರೀತಿ ಗೊಂದಲ ಕೂಡ ಆರಂಭ ಆಗ್ತಾ ಇದೆ. ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಈ ರೀತಿ ವಿವಾದ ನಡೀತಾನೆ ಇದೆ. ಹಾಗಾಗಿ ಈ ಸರ್ಕಾರ ಬಹಳಷ್ಟು ದಿನ ಇರೋದಿಲ್ಲ ಅಂತ ಹೇಳಿದ್ದಾರೆ.
ಈಗ ನೋಡ್ರಿ, ಇದು ಈಗೀಗ M L A election, M P election ಎಲ್ಲ ಮುಗೀತು. ಈಗಿನ್ನ ಶುರುನ ಆಗೋದಿದು. ಈಗ ಡಿ ಕೆ ಶಿವಕುಮಾರ್ ಅವರು ನಮಗೆಲ್ಲ ಪೇಪರ್ದಲ್ಲಿ ಓದಿದ ಮಟ್ಟಿಗೆ, ನಮ್ಗೆ ತಿಳಿದ ಮಟ್ಟಿಗೆ ಎರಡು ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡು ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಇರ್ಬೇಕಂಥೇಳಿ ಮಾತಾಡಿದ್ರು ಅಂಥೇಳಿ ಕೇಳಿದ್ದೇವೆ. ಆದರೆ ಈಗ ಅದು ಸಮಯ ಸಮೀಪ ಬರ್ತಿದ್ದಂಗೆ ಈಗ ಈ ರೀತಿಯ ಎಲ್ಲ ಗೊಂದಲಗಳನ್ನು ಅವರು ಕಾಂಗ್ರೆಸ್ಸಲ್ಲೇ ಶುರು ಮಾಡೋಕೆ ಶುರು ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಆಗ್ಬೇಕು, ಬೇರೆಯವ್ರು ಯಾಕೆ ಆಗಬಾರ್ದು, ಮುಸ್ಲಿಮ್ರು ಯಾಕೆ ಆಗಬಾರ್ದು, ಹಂಗೆ ಬೇರೆ ಬೇರೆ ಸಮಾಜದವ್ರು ಯಾಕೆ ಆಗಬಾರ್ದು ಅಂತ ಈ ರೀತಿ ಎಲ್ಲ ಗದ್ದಲ ಕ್ರಿಯೇಟ್ ಮಾಡಿ ಸಿದ್ದರಾಮಯ್ಯನವ್ರು ತಾವೇ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಮಾಡ್ಬೇಕಂಥೇಳಿ ಅವ್ರದ್ದು ವಿಚಾರ. ಆದರೆ ಇದೆಲ್ಲ ಕಾರಣಕ್ಕಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ದಿನದಿಂದ ದಿನಕ್ಕೆ ಗೊಂದಲ ಶುರು ಆಕ್ಕೊಂತ ಹೋಗ್ತೈತಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಬೀಳ್ತೈತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.